ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಸಭೆಯಲ್ಲಿ ದಲ್ಲಾಳಿಗಳ ಹಾವಳಿ. ಹಣ ಕೊಟ್ಟವರಿಗೆ ಮಾತ್ರ ಈ ಸ್ವತ್ತು, ಇಲ್ಲದಿದ್ದರೆ ಒಂದು ಎರಡು ವರ್ಷಗಳ ಕಾಲ ಕಚೇರಿಗೆ ಅಲೆಯಬೇಕು ಎಂದು ಸಾಮಾನ್ಯ ಸಭೆಯಲ್ಲಿ ಗುಡುಗಿದ ಖಲೀಲ್ ಉಲ್ಲಾ. ನಗರಸಭೆ ಸಭಾಂಗಣದಲ್ಲಿ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಕಂದಾಯ ಶಾಖೆ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಕರ್ಮಕಾಂಡದ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ವಿವರಿಸಿದರು. ನಗರಸಭೆಯಲ್ಲಿ ಸಾರ್ವಜನಿಕರ ಯಾವುದೇ ಕೆಲಸ ಕಾರ್ಯಗಳು ಆಗುತ್ತಿಲ್ಲ, ನಾವು ಜನಪ್ರತಿನಿಧಿಗಳ ಕಾರ್ಯಗಳು ಆಗುತ್ತಿಲ್ಲ, ಆದರೆ ಮಧ್ಯವರ್ತಿಗಳ ಕಾರುಬಾರು ನಡೆಯುತ್ತಿದೆ. ಕಚೇರಿಯಲ್ಲಿ ಮಧ್ಯವರ್ತಿಗಳನ್ನ ಹೊರತುಪಡಿಸಿದರೆ ಬೇರೆಯವರ ಯಾವುದೇ ಕೆಲಸ ಆಗುತ್ತಿಲ್ಲ ಎಂದು ನೊಂದುಕೊಂಡು ದೂರಿದರು. ನಗರಸಭೆ ಸದಸ್ಯ ಸುಧಾ, ತಸ್ಮಿಯಾ ಬಾನು ಮತ್ತು ಅಬ್ರಾರ್ ಅಹಮದ್ ಅವರು ಕಂದಾಯ ಶಾಖೆಯ ಅಕ್ರಮಗಳ ಬಗ್ಗೆ ಅಸಮಾಧಾನ ಹೊರಹಾಕಿದರು. ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ಉಪಾಧ್ಯಕ್ಷೆ ಮಮತಾ, ಪೌರಾಯುಕ್ತ ರಾಮದಾಸ್, ಮಂಜುನಾಥ್ ಗೌಡ, ಚಿನ್ನಮ್ಮ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಯಾತಿ ಕೆಟ್ಟೋಗಿದೆ ಅದೆಲ್ಲ ಮಾಹಿತಿ ಕೊಡಿ. ಈಗ ಮಂಜೂರ್ ಕಾಯಿ ದುಡ್ಡು ತಗೊಂಡು ನಮ್ಮ ಆಫೀಸಲ್ಲಿನೇ ದುಡ್ಡು ಲೆಕ್ಕ ಹಾಕ್ತಾ ಇರ್ತಾರೆ. ನೀವು ಎಲ್ ಇ ಡಿ ಏಳು ಇಬ್ರು ಹಾಕ್ಸ್ಕೊಂಡಿದ್ದೀರಾ, ಎಲ್ಲ ಯಾವ ಸೆಕ್ಷನ್ ಅಲ್ಲಿ ಏನೋ ನಡೀತಾ ಇದೆ, ಆದ್ರೂ ನಿಮ್ ಗಮನಕ್ಕೆ ಬರ್ತಾ ಇಲ್ವಾ? ನೀವು ಯಾಕೆ ನೋಡ್ಕೊಂಡು ಸುಮ್ನೆ ಕೂತ್ಕೋತಾ ಇದ್ದೀರಾ? ನಾನು ಹೇಳ್ತಿರೋದು ಕಂಪ್ಲೇಂಟ್ ಕೊಟ್ಬಿಟ್ಟು ಎಲ್ಲರಿಗೂ ಇಡ್ಸಿ, ಇಲ್ಲಾಂದ್ರೆ ಲೋಕಾಯುಕ್ತವ್ರಿಗೆ ಕೊಡಿ, ಸಂಜೆ ಬಂದು ರೈಟ್ ಮಾಡ್ಲಿ. ಯಾರ್ಯಾರ ಜೇಬುಗಳಲ್ಲಿ ಎಷ್ಟೆಷ್ಟು ದುಡ್ಡು ಇರ್ತದೆ ಅಂತ ಗೊತ್ತಾಗುತ್ತೆ. ಒಬ್ಬೊಬ್ರು ಯಾರಿಗೂ ಗೊತ್ತಿರಲ್ಲ. ನೀವು ಕೌನ್ಸಿಲ್ಗಳ ಹತ್ರ ಕೊಟ್ರೆ ಕೆಲಸ ಆಗಲ್ಲ, ಕೊಡಿ ನಮ್ಮ ಹತ್ರ. ನಾನು ಆರೋಗ್ಯ ಮನೆಗೆ ಕರಿಸ್ತೀನಿ ಅಂದ್ಬಿಟ್ಟು ನಮ್ಮ ಮುಂದೆ ಹೇಳ್ತಾರೆ ಬ್ರೋಕರ್ಗಳು, ಆರಿಗೆ ಕರಿಸ್ಬೇಕಾ ಕರೀರಿ, ನಾನು ಮನೆ ಹತ್ರ ಕರಿಸ್ತೀನಿ ಅಂದ್ಬಿಟ್ಟು ರಾಜರೋಷವಾಗಿ ಜನಗಳ ಮುಂದೆ ಹೇಳ್ಕೊತಾರೆ. ದುಡ್ಡು ಕೊಟ್ರೆ ಕೆಲಸ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತು, ಅದಕ್ಕೆ ನಮ್ಮ ಹತ್ರ ಬರೋದೇ ಇಲ್ಲ. ನೀವು ಹಂಗೆ ಎಲೆಕ್ಟೆಡ್ ರಿಪ್ರೆಸೆಂಟೇಟಿವ್ ಬರೀ ಕಸ ಅದೆಲ್ಲ ಮಾಡ್ಕೊಳಪ್ಪ, ನೀವು ನೀವು ಖಾತೆ ಗೀತೆ ಬೇಕಾದ್ರೆ ನಾವು ಬ್ರೋಕರ್ಗಳ ಹತ್ರ ಕೊಡ್ತೀವಿ. ಇವರು ಅಷ್ಟೇನೆ, ಅಧಿಕಾರಿಗಳು ಯಾರು ದುಡ್ಡು ಕೊಡ್ತಾರೆ ಅವ್ರು ಫಸ್ಟ್ ರಿಪೋರ್ಟ್ ಬರೀತಾರೆ. ನಾವು ಮೂರ್ ಮೂರ್ ದಿನ ನಾಲ್ಕು ನಾಲ್ಕು ದಿನ ಕೊಟ್ಟರು ರಿಪೋರ್ಟ್ ಬರ್ಕೊಡಲ್ಲ. ತಗೊಂಡೋದ್ರೆ ನೋಡ್ತೀನಿ, ಪರಿಶೀಲಿಸ್ತೀವಿ, ಈ ಸ್ಪಾಟ್ಗೆ ಬರ್ತೀವಿ ಅಂತ ನೋಡ್ತಾರೆ. ಆದ್ರೆ ಯಾಕೆ ಬರ್ಬೇಕು ನಾವು? ಒಂದ್ ಕೆಲಸ ಮಾಡೋಣ, ಎಲ್ಲ ರಾಜೀನಾಮೆ ಕೊಟ್ಬಿಡ್ತೀವಿ, ಮಧ್ಯವರ್ತಿಗಳೇ ಹಾಗೆ ಬರ್ತೀವಿ ಬಿಡಿ, ಅಷ್ಟೇ ಮಾಡೋಣ ಸುಮ್ಗೆ.
ಪಿ ಡಿ ಮೇಡಮ್ಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ, ಎಷ್ಟೋ ಸತಿ ಇದಾಗಿದೆ ಮೇಡಮ್, ಬನ್ನಿ ವಿಸಿಟ್ ಮಾಡಿ, ಸಂಜೆ ಬಂದು ನೋಡಿ ಅಂತ. ಒಬ್ರು ಒಂದ್ ಚೇಂಬರ್ ಹತ್ರ ಹೋದ್ರೆ ಬ್ರೋಕರ್ ಕೂತಿರ್ತಾನೆ, ಕೌನ್ಸಿಲ್ ಬಂದಿದ್ರೆ ಎದ್ದೊಳಗಪ್ಪ ಅಂತ ಕೇಳಲ್ಲ. ನಮ್ಮ ಮುಂದೆನೆ ಚರ್ಚೆ ಮಾಡ್ಕೊಂಡು ಇರ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲರೂ ಬಂದು ಅವ್ರಿಗೆ ಸ್ಪಾಟ್ ನೋಡಕ್ ಹೋಗ್ತಾರೆ. ಸಂಜೆ ಏಳು ಗಂಟೆವರೆಗೆ ಆ ಅಧಿಕಾರಿಗಳು ಬ್ರೋಕರ್ ಜೊತೆ ಓಡಾಡ್ತಾರೆ. ಯಾವ ಹೋಟ್ಲಲ್ಲಿ ನೋಡಿ ಊಟ ಮಾಡ್ತಾ ಇರ್ತಾರೆ, ಕಾಫಿ ಕುಡಿತಾರೆ, ಬೈಕಲ್ಲಿ ಓಡಾಡ್ತಾರೆ. ಇವ್ರಿಗೆ ನಾನು ಹೇಳೋದು ಮಾಡ್ಕೊಳ್ಳಿಲ್ಲ ಅಂತ ಅಲ್ಲ, ಕೆಲಸ ಮಾಡೋ ಟೈಮಲ್ಲಿ ನಾವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್, ನಮಗೆ ಜನ ಆಯ್ಕೆ ಮಾಡಿ ಕಳ್ಸಿರ್ತಾರೆ, ನಾವು ಅವ್ರಿಗೆ ಕೆಲಸ ಮಾಡ್ಕೊಡ್ಬೇಕು. ಬಂದಾಗ ಇವರೆಲ್ಲ ಬರೀ ದುಡ್ಗೆ ಬಿದ್ದುಬಿಟ್ರೆ ಕೆಲಸ ಮಾಡ್ಬೇಕು ಯಾಕೆ, ನಾವು ಆಯ್ಕೆ ಮಾಡ್ಬೇಕು ಯಾಕೆ?
ಮೂರು ವರ್ಷ ಆಯ್ತು. ನೀವು ಬೇಕಿದ್ರೆ ಅಕ್ನಾಲಜ್ಮೆಂಟು ಲೆಟರ್ ಸಮೇತ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನಾದ್ರು ಕ್ರಮ ತಗೊಂಡ್ರ ಸರ್? ಏನಾದ್ರು ಕೆಲಸ ಆಯ್ತಾ ಸರ್? ಆಯ್ತವಲ್ಲ? ವಿಶ್ವನಾಥ್ ಅಂತ ಹೇಳಿದ್ರು ಸರ್, ಐದು ಫೈಲು ಎಲ್ಲ ಕಾನೂನು ಪ್ರಕಾರ ಲಿಂಕ್ ತಗಂತಾನೆ ಈ ತರ ಇಟ್ಟಿದ್ದೀರಲ್ಲ. ಇನ್ ಮಧ್ಯದಲ್ಲಿ ನಾವು ಸಾರ್ವಜನಿಕರಿಗೆ ಏನ್ ನ್ಯಾಯ ಒದಗಿಸ್ಕೊಡೋದು? ತಾವು ಹೇಳ್ಬೋದು.
ಹಾವಳಿ, ಕೆಲಸ ಆಗ್ತಾ ಇಲ್ಲ ಅಂತ ತಾವುಗಳೆಲ್ಲ ಹೇಳ್ತಾ ಇದ್ದೀರಿ. ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ನಾನು ಬಂದಾಗ ಇಲ್ಲಿ ಯಾರ ಹತ್ರನೂ ಸಿಸ್ಟಮ್ಗಳು ಇತ್ತಿಲ್ಲ. ಸಿಸ್ಟಮ್ ತರಿಸಿದ್ರು, ಆದ್ರೆ ಸಿಸ್ಟಮ್ಗಳು ಯಾರ ಹತ್ರನೂ ಇತ್ತಿಲ್ಲ. ಈಗ ಏನಾಗಿದೆ, ಎಲ್ಲರಿಗೂ ನಾನು ಸಿಸ್ಟಮ್ ಕೊಟ್ಟಿದ್ದೀನಿ. ಅವ್ರವ್ರ ಕೆಲಸ ಅವರೇ ಅಪ್ಲೋಡ್ ಮಾಡಬೇಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.